ಧರ್ಮ ಸಂರಕ್ಷಣಾ ಸಮಿತಿಯ ಆಶ್ರಯದಲ್ಲಿ ಸೆಪ್ಟೆಂಬರ್ 5ರಂದು ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಭವನದಲ್ಲಿ ಉಭಯ ಜಿಲ್ಲೆಗಳ ಸರ್ವಧರ್ಮೀಯರ ಬೃಹತ್ ಧರ್ಮ ಜಾಗೃತಿ ಸಮಾವೇಶ ನಡೆಯಿತು. ಮೊದಲಿಗೆ ಮಂಜುನಾಥ ಸ್ವಾಮಿ ಸನ್ನಿಧಾನದ ಎದುರು ಸಾಮೂಹಿಕ ಪ್ರಾರ್ಥನೆ ನಡೆದು ಸಮಾವೇಶ ನಡೆಯುವ ಸ್ಥಳದತ್ತ ವಿಶೇಷ ಮೆರವಣಿಗೆ ನಡೆಯಿತು. ಉಭಯ ಜಿಲ್ಲೆಗಳ ಸರ್ವಧರ್ಮೀಯರ ಬೃಹತ್ ಧರ್ಮ ಜಾಗೃತಿ ಸಮಾವೇಶವನ್ನು ದೀಪ ಬೆಳಗಿಸುವುದರೊಂದಿಗೆ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಸರ್ವ ಅತಿಥಿಗಳ ಜೊತೆಗೂಡಿ ಉದ್ಘಾಟಿಸಿದರು. ನಂತರ ನಡೆದಂತಹ ಧರ್ಮ ಜಾಗೃತಿ ಸಮಾವೇಶ ಪ್ರಾರ್ಥನೆಯೊಂದಿಗೆ ಮುಂದುವರಿಯಿತು.
ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ, ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ, ಜೀವ ಜೀವದ ನೋವ ನೀಗಿಸೋ, ಜೀವ ಜೀವದ ನೋವ ನೀಗಿಸೋ ಪರಮಾತ್ಮನ ನೆಲೆ ಕಾಣೆಯ.
ಬಂದಂತ ಅತಿಥಿಗಳನ್ನ ಆಳ್ವಾಸ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾಸ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಕ್ಷೇತ್ರದ ಲಕ್ಷ ದೀಪೋತ್ಸವದ ಜೊತೆಗೆ 1931ರಿಂದ ನಡೆದುಕೊಂಡು ಬಂದ ಸರ್ವಧರ್ಮ ಮತ್ತು ಸಾಹಿತ್ಯ ಸಮ್ಮೇಳನವನ್ನು ಮುಂದುವರಿಸಿಕೊಂಡು ಬಂದ ಕಾವಂದರು ಇದರ ಸುವರ್ಣ ಮಹೋತ್ಸವವನ್ನು, ವಜ್ರ ಮಹೋತ್ಸವವನ್ನು, ಅಮೃತ ಮಹೋತ್ಸವವನ್ನು ಏರ್ಪಡಿಸಿದ್ದಾರೆ. 1979ರಲ್ಲಿ ಶ್ರೀ ಕ್ಷೇತ್ರದಲ್ಲಿ ಅಖಿಲ ಭಾರತ 51ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಿ ಸರ್ವಧರ್ಮಗಳ ಸಮನ್ವಯತೆ ಮತ್ತು ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಸಂವರ್ಧನೆಗೆ ವಿಶೇಷ ಕೊಡುಗೆ ನೀಡಿದ್ದಾರೆ. ಇನ್ನು ಅಲ್ಲಲ್ಲಿ ಕಲ್ಯಾಣ ಮಂಟಪಗಳನ್ನು ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಿ ಧರ್ಮಸ್ಥಳ, ಬೆಳ್ತಂಗಡಿ, ಬಂಟ್ವಾಳ, ಸಂಸೆ, ಭದ್ರಾವತಿ, ಮೈಸೂರು, ಶ್ರವಣಬೆಳಗೊಳ ಮತ್ತು ಬೆಂಗಳೂರಿನಲ್ಲಿ ಕಲ್ಯಾಣ ಮಂಟಪಗಳನ್ನು ಸ್ಥಾಪಿಸಿ ಉಪಕರಿಸಿದ್ದಾರೆ. ಇಂಥ ನೂರಾರು ಕೆಲಸ ಯೋಜನೆ ಅನುಷ್ಠಾನವಾಗಿದೆ. ಇಂಥ ಕೆಲಸ ಇವತ್ತು ಯಾವ ವ್ಯಕ್ತಿಯಿಂದ, ಯಾವ ಸಂಸ್ಥೆಯಿಂದ ಈ ದೇಶದಲ್ಲಿ ಒಮ್ಮೆ ಆಗಿದೆ ಎಂಬುದನ್ನು ನೀವೊಮ್ಮೆ ಆಲೋಚನೆ ಮಾಡಿ.
ಪೂಜ್ಯ ಗಾವಂದರು ನಡೆಸಿದ ಅಮೃತಪೂರ್ವ ಸಾಧನೆಗಳ ಜಲರಾಶಿಯಿಂದ ನನ್ನ ಬೊಗಸೆಯಲ್ಲಿ ಹಿಡಿದಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇಂಥ ಸಾಧಕರಿಗೆ ವೈಯಕ್ತಿಕವಾಗಿ ಮತ್ತು ಕೌಟುಂಬಿಕವಾಗಿ ಊಹಿಸಲು ಅಸಾಧ್ಯವಾದಂಥ ಕೆಲವು ಅವಹೇಳನಗಳನ್ನು ನಾವು ಕೇಳಿದ್ದೇವೆ. ಇನ್ನೂ ಮೀಸೆ ಸರಿಯಾಗಿ ಹುಟ್ಟದಂಥ ಹುಡುಗರು ಹುಟ್ಟುವ 8 ತಲೆಮಾರು ಹಿಂದಿನ ಒಂದು ಮಹಾಪರಂಪರೆ ಇರುವಂಥ ಒಂದು ಮನೆತನವನ್ನು ಅಂತೆ ಕಂತೆಗಳ ಕಥೆಯನ್ನು ಕಟ್ಟಿ ಅಲ್ಲಾಡಿಸುವ ಪ್ರಯತ್ನ ಮಾಡುವುದು ನಮ್ಮ ದೇಶದಲ್ಲಿ ಸಾಧ್ಯವೇ ಇಲ್ಲ ಎಂಬುದನ್ನು ನಮ್ಮ ಆಳುವ ಸರ್ಕಾರಗಳು ಮತ್ತು ತೋರಿಸಿಕೊಳ್ಬೇಕಾಗಿದೆ. ಅದಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕಾದ ಅಗತ್ಯ ಇದೆ. ನಾವೆಲ್ಲರೂ ಸಮಾನ ಮನಸ್ಕರು, ಕಾವಂದರ ಜೊತೆಯಲ್ಲಿ ಇದ್ದೇವೆ ಎಂಬ ಸಂದೇಶ ನಾಡಿಗೆ ಹೋಗಬೇಕು. ನಾವೆಲ್ಲರೂ ಸತ್ಯದ ಜೊತೆಯಲ್ಲಿ ಇದ್ದೇವೆ ಎಂದು ಸಂದೇಶ ನಾಡಿಗೆ ಹೋಗಬೇಕು. ಸತ್ಯದ ಜೊತೆ ಇರಬೇಕಾದ್ರೆ ದೊಡ್ಡ ಧೈರ್ಯ ನಮಗೆ ಇರಬೇಕು. ಇವತ್ತು ಸತ್ಯ ಹೊಸ್ತಿಲು ದಾಟುವ ಮೊದಲೇ ಸುಳ್ಳು ಪ್ರದಕ್ಷಿಣೆ ಮಾಡಿ ಬಂದಾಗಿದೆ. ಸತ್ಯಕ್ಕಿರುವುದು ಒಂದೇ ದಾರಿ, ಸುಳ್ಳಿಗೆ ಇರುವುದು ಸಾವಿರ ದಾರಿ. ಸತ್ಯ ಯಾವತ್ತೂ ತನ್ನನ್ನು ಸಾಬೀತುಪಡಿಸಲು ಅದು ಹೆಣಗಾಡುವುದಿಲ್ಲ. ಆದರೆ ಸುಳ್ಳು ದಿನಕ್ಕೊಂದು ಬಗೆಯ ಹಲವು ವೇಷಗಳನ್ನು ತೊಟ್ಟು ಹಲವು ರೂಪಾಂತರಗಳನ್ನು ತಾಳಿ ಜನರನ್ನು ಮೆಚ್ಚಿಸಲು ಬಯಸ್ತದೆ, ಜನರನ್ನು ಹಿಡಿದಿಟ್ಟುಕೊಳ್ಳಲು ಬಯಸ್ತದೆ. ಆದರೆ ಸತ್ಯ ಸ್ಥಿರವಾಗಿ ಇರುತ್ತದೆ ಎಂದು ಮತ್ತು ಇದು ಅಚಲವಾಗಿರ್ತದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಪೂಜ್ಯ ಕಾವಂದರು ಮತ್ತು ಅವರ ಕುಟುಂಬದ ಮೇಲೆ ಬಂದ ಆರೋಪಗಳು ಸುಳ್ಳು ಎನ್ನುವುದು ಈಗಾಗಲೇ ಸಾಬೀತಾಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದ ವಿರುದ್ಧ ಅವರನ್ನು ರಕ್ಷಿಸುವ ಮತ್ತು ಅವರಿಗೆ ಹಣಕಾಸು ನೆರವು ನೀಡುವವರನ್ನು ಸಾಮಾಜಿಕ ಕಟಕಟೆಗೆ ತರುವುದು ಯಾವಾಗ, ಅವರಿಗೆ ಶಿಕ್ಷೆ ಆಗುವುದು ಯಾವಾಗ ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಸಾಮಾಜಿಕ ಮಾಧ್ಯಮಗಳಿಗೆ ಕಡಿವಾಣ ಇಲ್ಲವೇ? ಸ್ವಯಂ ಘೋಷಿತ ಮಾಧ್ಯಮದವರಾಗಿ ಯಾರು ಬೇಕಾದರೂ ಯಾರ ನಂಬಿಕೆ ಮೇಲೆ ಬೇಕಾದರೂ ವ್ಯವಹಾರ ಮಾಡಬಹುದೇ? ಸಾಮಾಜಿಕ ಜಾಲತಾಣಗಳು ಸಂಪೂರ್ಣ ಕಾನೂನಿನ ಅಡಿಗೆ ಬಂದು ನಿಯಂತ್ರಣ ಒಳಪಡುವುದು ಯಾವಾಗ? ಭಕ್ತ ಜನರು ಪೂಜ್ಯ ಕಾವಂದರು ಮತ್ತು ಅವರ ಕುಟುಂಬವನ್ನು ಅನುಭವಿಸಿದ ಮಾನಸಿಕ ಹಿಂಸೆಗೆ ಪರಿಹಾರ ಏನು?
ನಂತರ ಮಾತನಾಡಿದ ಕಟೀಲು ದೇವಳದ ಲಕ್ಷ್ಮೀನಾರಾಯಣ ಅಸ್ರಣ್ಣರು, ದೇವರನ್ನ ಗಟ್ಟಿ ಹಿಡಿದುಕೊಂಡಾಗ ಮಾತ್ರ ದೇವರು ನಿನ್ನನ್ನ ಬಿಡುವುದಿಲ್ಲ ಎಂಬ ಮಾತಿದೆ. ಅದೇ ರೀತಿ ಡಾಕ್ಟರ್ ಹೆಗ್ಡೆಯವರು ದೇವರ ಮೇಲಿನ ಅಚಲ ನಂಬಿಕೆ ಭಕ್ತಿಯೇ ಅವರನ್ನ ಕಾಪಾಡಿದೆ ಎಂದು ಹೇಳಿದರು.
ನಮ್ಮ ತೀರ್ಥರೂಪರ ಸಂದೇಶ ಏನಂತ ಹೇಳಿದರೆ, ದೇವರನ್ನು ನೀನು ಗಟ್ಟಿ ಹಿಡಿದಾಗ ದೇವರು ನಿನ್ನನ್ನು ಗಟ್ಟಿ ಹಿಡಿತಾರೆ ಅಂತ. ನೆರೆ ಬಂದಾಗ ಅವರು ದೇವರನ್ನು ಗಟ್ಟಿ ಹಿಡಿದು ದೇವರ ದಯೆಯಿಂದ ದೇವಸ್ಥಾನ ಬಿದ್ದು ಹೋದರು. ದೇವರ ಗರ್ಭಗುಡಿ ಮತ್ತು ನಮ್ಮ ತೀರ್ಥರೂಪರು ಉಳಿದಿದ್ದರಿಂದ ನಮಗೆ ಅವರನ್ನು ಸಂತೋಷ ಕೊಟ್ಟಿದ್ದಾರೆ. ದೇವರನ್ನು ನೀನು ಗಟ್ಟಿ ಹಿಡ್ಕೊಂಡಾಗ ದೇವರು ನಿನ್ನನ್ನು ಹಿಡ್ಕೊಳ್ತಾರೆ ಅಂತ. ಬಹುಶಃ ಮಂಜುನಾಥನನ್ನು ಪೂಜ್ಯ ಕಾವಂದರು ಗಟ್ಟಿ ಹಿಡ್ಕೊಂಡಿದ್ದರಿಂದ ಖಂಡಿತ ಅವರಿಗೆ ಏನೂ ತೊಂದರೆ ಆಗುವುದಿಲ್ಲ. ಹಾಗೆ ಬಹುಶಃ ಇದೇನೋ ಒಂದು ಸಣ್ಣ ಅಗ್ನಿ ಪರೀಕ್ಷೆ, ಅಗ್ನಿ ಪರೀಕ್ಷೆಯಲ್ಲಿ ಖಂಡಿತ ಪೂಜ್ಯ ಕಾವಂದರು ಯಶಸ್ವಿ ಆಗ್ತಾರೆ. ಆದರೆ ಅದರೊಟ್ಟಿಗೆ ನಮಗೆಲ್ಲರಿಗೂ ಒಂದು ಸಂದೇಶ ಉಂಟು.
ಅದರ ಒಟ್ಟಿಗೆ ನಮಗೆಲ್ರಿಗೂ ಒಂದು ಸಂತೋಷ ಉಂಟು. ನಾವು ಧರ್ಮದಲ್ಲಿ ಕೇವಲ ದೇವಸ್ಥಾನ ನಂದು ನಂದು ಅಂತ ಚಿಂತನೆ ಮಾಡೋದಲ್ಲ, ನಾವೆಲ್ಲ ಇಡೀ ಊರಿನವರನ್ನು ಸೇರಿಸಿಕೊಂಡು ನಮ್ಮ ಧರ್ಮದ ಚಿಂತನೆಯಲ್ಲಿ ನಮ್ಮ ಧಾರ್ಮಿಕ ಚಿಂತನೆಯನ್ನು ಮುಖಾಂತರ ಸಂಘಟಿತರಾಗಿ ಬಹಳಷ್ಟು ಸಾಧನೆ ಮಾಡಿ ಕರ್ತವ್ಯ ಮಾಡಿದಾಗ ನಮಗೆ ಸತ್ವಂ ದೈವ ಚಿಂತನೆ ನಮ್ಮದಾದಂತಹ ಆರು ಪ್ರಯತ್ನವನ್ನು ಮಾಡಿದಾಗ ಮಾತ್ರ ದೇವರು ಮತ್ತೆ ಬರ್ತಾನೆ. ಆದ್ದರಿಂದ ನಾವು ಸರಿಯಾದಂತಹ ಪ್ರಯತ್ನವನ್ನು ನಮ್ಮ ಧರ್ಮದ ಉಳಿಸಿ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡಿದಾಗ, ಯಾಕಂದರೆ ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಇದೆಲ್ಲ ಬೇರೆ ಬೇರೆ ಇಲ್ಲ, ಇದು ಒಂದೇ ಮುಖದ ಹಲವು ಕಣ್ಣುಗಳಾಗಿ ಅದೆಲ್ಲ. ಯಾಕಂತೇಳಿದರೆ ಅಹಿಂಸಾ ಪರಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಅಂತ ಎಲ್ಲ ಹೇಳಿದಾಗೆ ಎಲ್ಲ ಧರ್ಮದ ತತ್ವಗಳು ಒಂದೇ. ಆದರೆ ಅದನ್ನು ಉಳಿಸುವಂತಹ ಪ್ರಯತ್ನ ನಾವು ಮಾಡಿದಾಗ, ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸುವಂತಹ ಪ್ರಯತ್ನ ಮಾಡಿದಾಗ, ಯಾಕಂತೇಳಿದರೆ ಈಗ ಈ ಅವಕಾಶ ಸಿಕ್ಕಿದ್ದು ನಾವು ನಮ್ಮ ಧರ್ಮದ ಚಿಂತನೆಯನ್ನು ಕಡಿಮೆ ಮಾಡಿ ಪರಕೀಯರ ದಾಳಿಯಿಂದಾಗಿ ಪರಕೀಯರ ಇದಕ್ಕೆಲ್ಲ ವಿಶೇಷವಾದ ಮಹತ್ವ ಕೊಟ್ಟಿದ್ದರಿಂದ ನಮ್ಮದಾದಂಥ ಧರ್ಮಕ್ಕೆ ತೊಂದರೆ ಆಗ್ತಾ ಉಂಟು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿದಾಗೆ ಭಾರತದಲ್ಲಿ ಧರ್ಮಕ್ಕೆ ಚ್ಯುತಿ ಬಂದಾಗ ಪರಮಾತ್ಮ ಬರ್ತಾನೆ. ಆದರೆ ಪರಮಾತ್ಮ ಬರಬೇಕು ಮೊದಲು ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು.
ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮಾತನಾಡಿ, ತಿಳಿಯದೆ ಮಾಡಿದ ತಪ್ಪಿಗೆ ದೈವಗಳು ಕ್ಷಮಿಸುತ್ತವೆ, ಆದರೆ ತಿಳಿದು ಮಾಡಿದರೆ ಅದಕ್ಕೆ ಶಿಕ್ಷೆ ಖಚಿತ. ನಾನು ಕಳೆದ 58 ವರ್ಷದಿಂದ ದೈವಗಳ ನುಡಿಗಟ್ಟು ಕೇಳುತ್ತಿದ್ದೇನೆ. ಪ್ರತಿ ಬಾರಿ ಹೊಸ ಮಾತು ಹೊಸ ನುಡಿಗಟ್ಟು ಆಗಿರುತ್ತದೆ. ಹಾಗಾಗಿ ನನಗೆ ದುಷ್ಟರ ಮಾತಿಗೆ ಭಯವಿಲ್ಲ, ದೈವ ದೇವರ ಮೇಲೆ ಭಯವಿದೆ. ನನಗೆ ಅಣ್ಣಪ್ಪನೇ ಶ್ರೀರಕ್ಷೆ ಎಂದು ಪ್ರತಿಪಾದಿಸಿದರು.
ನನಗೆ ಭಾಳ ಸಂತೋಷ, ನಮ್ಮ ಸಿಬ್ಬಂದಿಯವರು ಮತ್ತು ಧರ್ಮಸ್ಥಳದ ಎಲ್ಲ ಪ್ರಜೆಗಳು, ನಾನು ಏನಾದರೂ ಯೋಚನೆ ಮಾಡಿದ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸುವಂಥ ಸಿಬ್ಬಂದಿ ಇದ್ದರು ಮತ್ತು ಊರವರಿದ್ದರು. ಸಾಮೂಹಿಕ ಮದುವೆ ಅಂತ ನಾವು ಪ್ರಾರಂಭಿಸಿದೆವು. ಪ್ರಾರಂಭಿಸುವಾಗ ಅದಕ್ಕೆ ಊರವರು ತಕ್ಷಣ ಪ್ರತಿಕ್ರಿಯಿಸಿದರು, ಈ ಚಪ್ಪರ ಹಾಕಿದರು, ಮತ್ತು ಮದುವೆಯ ವ್ಯವಸ್ಥೆಯನ್ನು ಮಾಡ್ತಿದ್ದರು. ಸಂಜೆ 4 ಗಂಟೆ ಆದಾಗ ಎಲ್ಲರೂ ಸೇರುತ್ತಿದ್ದರು, ಸೇರಿ ಮದುವೆ ನಡೀತಿತ್ತು. 8 ಗಂಟೆ ಒಳಗೆ ಎಲ್ಲ ಊರಿಗೆ ಹೋಗ್ತಿದ್ರು, ಮುಗೀತು. 8 ಗಂಟೆ ಮುಗಿದ್ರೆ ಯಾರೂ ಇರ್ತಿರ್ಲಿಲ್ಲ ಅಲ್ಲಿ, ಮದುವೆಯವರು ಇರ್ತಿರಲಿಲ್ಲ, ಊರವರು ಇರ್ತಿರಲಿಲ್ಲ, ಮದುವೆ ವ್ಯವಸ್ಥೆ ಇರ್ತಿರಲಿಲ್ಲ, ಎಲ್ಲ ಖಾಲಿ ಆಗ್ತಿತ್ತು. ಮದುವೆ ಆಗ್ತಿತ್ತು, ಊಟ ಆಗ್ತಿತ್ತು, ಹೋಗ್ತಿತ್ತು. ಹೀಗೆ ಪ್ರತಿಯೊಂದು ಕೆಲಸ ಕೂಡ ನಾವು ಯೋಚನೆ ಮಾಡಿ ಯೋಜನೆ ಮಾಡಿ ಮಾಡಿದ್ದಾರೆ, ಹೀಗೆ ಮಾಡ್ತೇವೆ ಅಂದರೆ. ಧರ್ಮದೇವತೆಗಳ ಹೆಸರು ಬಂತು ಇಲ್ಲಿ. ಪ್ರತಿ ಸಲ ಅವರು ಧರ್ಮದೇವತೆಗಳು ಕೂಡ ಇಲ್ಲಿ ನುಡಿಕಟ್ಟು ನೋಡುವಾಗ ಹೇಳ್ತಾರೆ, ನಾವು ಮಾಡ್ತೇವೆ, ನಿಮ್ಮ ಮೂಲಕ ಮಾಡ್ತೇವೆ ಅಂದರೆ ನೀವು ನಿಮಿತ್ತ ಮಾತ್ರ, ನಾವು ನಿಮ್ಮ ಮೂಲಕ ನಾವು ಮಾಡ್ತೇವೆ. ನಾನು ಈಗಲೂ ಕೂಡ ಅದು ಹಾಗೆ ತಿಳ್ಕೊಂಡಿದ್ದೆ, ನಾನು ನಿಮಿತ್ತ ಮಾತ್ರ, ಮಾಡೋರೆಲ್ಲ ಧರ್ಮದೇವತೆಗಳು ಅಂತ. ಅವ್ರು ಹೇಳ್ತಾರೆ, ಹೆಚ್ಚು ಕಮ್ಮಿ ಆದರೆ ಕೈಯಲ್ಲಿ ಎಣ್ಣೆ ಕಣ್ಣಿಗೆ ಹೋಗ್ತಿತ್ತು, ಕಡಿಯೋ ಶಬ್ದ ಕೇಳಲಿಕ್ಕಿಲ್ಲ, ಬೀಳೋ ಶಬ್ದ ಕೇಳಿದ್ದು. ಇವತ್ತು ಎಳ್ಳಿನಷ್ಟಿದ್ದದ್ದು ಕುಮಳ ಎಣ್ಮದಾದಿದ್ದನ್ನು ಕುಮಳದಾದ ಕುರಿದು ಹೋಗುವ ಕಡೆ ಅಂತ ಹೇಳಿದೆ. ಇದು ಈ ಮಾತುಗಳು ನನಗೆ ಈ ಎಲ್ಲ ಹಿಂಸೆಗಳಿಂದ ದೊಡ್ಡ ಹೆದರಿಕೆ ಹುಟ್ಟಿಸುವಂಥ ಮಾತುಗಳು. ಈಗ ಯಾರೋ ಏನೋ ಮಾತಾಡಿದ್ರು ಅಂತ ನಮಗೆ ಭಯ ಇಲ್ಲ. ಅದಕ್ಕಿಂತ ಭೀಕರವಾದ ಮಾತುಗಳನ್ನು ಧರ್ಮದೇವತೆಗಳು ಹೇಳ್ತಾರೆ. ಅವರು ಹೇಳ್ತಾರೆ ಏನಂತಂದರೆ, ನಿಮ್ಮ ತಿಳುವಳಿಕೆ ಇಲ್ಲದೆ ಆದ ತಪ್ಪಿದರೆ ನಾವು ಅದಕ್ಕೆ ಕ್ಷಮೆ ಕೊಡ್ತೇವೆ. ಹೆತ್ತ ತಾಯಿ ಬೇರೆ ಆದರೂ ಕೂಡ ಸಾಕಿದ ತಾಯಿ ಕುಟುಂಬ ದೇವತೆಗಳು ಗರಿಕೆಯಲ್ಲಿ ಹಾಲು ಕೊಟ್ಟು ಸಾಕಿದ್ರು ಅಂತ ನಾವು ಕೀರ್ತಿ ಕೊಡ್ತೇವೆ ಅಂತ ಅವ್ರು ಹೇಳ್ತಾರೆ. ನನಗೆ ಆ ಮಾತಿನಲ್ಲಿ ಪೂರ್ತಿ ವಿಶ್ವಾಸ ಇತ್ತು, ವಿಶ್ವಾಸ ಇದೆ. ಹಾಗಾಗಿ ನಮಗೆ ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವರು ಸರ್ಕಾರವಲ್ಲ, ಈ ಮನುಷ್ಯರು ಅಲ್ಲ. ಈ ಎಲ್ಲ ಈಗೇನು ಮಾಡ್ತಾ ಇದಲ್ಲ, ಇದಕ್ಕಿಂತ ಹೆಚ್ಚು ಸ್ವಾಮಿ ಮುನ್ನಿದರೆ ಅವರು ಅದು ಭಾಳ ದೊಡ್ಡ ಆಪತ್ತು ಅಂತ ನಾನು ತಿಳ್ಕೊಂಡವನು. ಅದೇ ರೀತಿಯಲ್ಲಿ ಆಪತ್ತಿಗಿಂತ ಹೆಚ್ಚು ಅವ್ರು ಹೇಳ್ತಾರೆ, ಸಮಾಧಾನ ಮಾಡ್ತಾರೆ. ಆಮೇಲೆ ಹೆತ್ತ ತಾಯಿ ಬೇರೆ ಆದರೂ ಕೂಡ ಪೆದ್ದಿಯಪ್ಪೆ ಬೇಟ ಸಂಖ್ಯಪ್ಪ ಕುಟುಂಬ ಕುಟುಂಬದ ಕದಿಕೆಡೆ ಪೇರು ಕೊರತು ಸಂಕೋನ ಕೀರ್ತಿ ಕಟ್ಟಡ ಪೇರಗಡೆ ಅಂತ ಆ ಮಾತು ನಾನು ಗಂಭೀರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಗಂಭೀರವಾಗಿ ಇವತ್ತಿಗೂ ಸ್ವೀಕರಿಸ್ತಾ ಇದ್ದೇನೆ. ಈಗ 58 ವರ್ಷಗಳಿಂದ ನಾನು ಅಲ್ಲಿ ಅಣ್ಣಪೇಟದಲ್ಲಿ ನುಡಿಕಟ್ಟು ಕೇಳ್ತಾ ಇದ್ದೇನೆ. ಪ್ರತಿ ಸಲ ಕೇಳುವಾಗಲೂ ಹೊಸದಾಗಿ ಕೇಳೋದಂತೆ, ಓ ಇದು ಹಳೆಯ ಮಾತು, ಹೋದ ಸಲ ಇದನ್ನೇ ಕೇಳಿದ್ದೆ ಅಂತ ನನಗೆ ಅನಿಸೋದೇ ಇಲ್ಲ. ಪ್ರತಿ ಬಾರಿ ಅದನ್ನು ಹೇಳುವಾಗ ಕೂಡ ಹೊಸ ಮಾತೆ, ಹೊಸ ನುಡಿಕಟ್ಟೆ, ಹೊಸ ರೀತಿಯಲ್ಲಿ ಅದು ಇರ್ತದೆ. ಹಾಗಾಗಿ ನಾನು ಹೇಳೋದಿದೆ, ಎಲ್ಲ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ನಿಮ್ಮ ದೈವಗಳು ನಿಮ್ಮನ್ನು ಈ ರೀತಿ ರಕ್ಷಣೆ ಮಾಡ್ತವೆ. ನಿಮ್ಮ ದೇವಸ್ಥಾನ ಹೇಗೆ ಇಲ್ಲಿ ಹಿಂದೂ ಧರ್ಮ ಹೇಗೆ ನಡೀತದೆ ಅಂತಂದರೆ, ಧರ್ಮದೇವತೆಗಳು ಆಯಾ ಕ್ಷೇತ್ರದಲ್ಲಿ ನಿಂತು ಆ ಧರ್ಮವನ್ನು ಕಾಪಾಡ್ತಾರೆ. ಧರ್ಮವನ್ನು ಕಾಪಾಡಲಿಕ್ಕೆ ನಾವೆಲ್ಲ ಮನುಷ್ಯರು, ನಾನು ನೀವೆಲ್ಲರೂ ಕೂಡ ನಿಮಿತ್ತ ಮಾತ್ರ. ಮಾಡುವವರೆಲ್ಲ ಅವರೇ, ಮಾಡಿಸುವ ನಮ್ಮ ಈ ಯಂತ್ರಗಳ ಮೂಲಕ ಮಾಡಿಸ್ತಾರೆ ಮತ್ತು ಇದರಿಂದ ಫಲವನ್ನು ಅವರು ಸಂತೋಷ ಪಡ್ತಾರೆ. ಹೀಗಾಗಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನೀವು ಇದು ತೋರಿದ ಈ ಅದಮ್ಯ ಪ್ರೀತಿಗೆ ನಾನು ಗೌರವವನ್ನು ಸಲ್ಲಿಸ್ತೇನೆ. ಅಣ್ಣಪ್ಪನ ರಕ್ಷಣೆ ನಮಗೆ ಇದ್ದರೆ ಬೇರೆ ಯಾರ್ದು ರಕ್ಷಣೆ ಬೇಡ. ಯಾಕೆಂದರೆ ಎಲ್ಲರ ರಕ್ಷಣೆ ಅಣ್ಣಪ್ಪ ಇಲ್ಲಿ ಎಚ್ಚರಿಕೆಯಿಂದ ಮಾಡ್ತಾನೆ. ಈಗ ಕಳೆದ ಒಂದು 4 ತಿಂಗಳಿಂದ ನಡೆದ ಘಟನೆಗಳನ್ನು ನೋಡಿದರೆ ಅದು ಹೇಗೆ ಘಟನೆಗಳಾಗಿದೆ, ಹೇಗೆ ಸಂದರ್ಭೋಚಿತವಾಗಿ ಬದಲಾವಣೆ ಆಗಿದೆ ಅಂತ ಗಮನಿಸಿದರೆ ಅಣ್ಣಪ್ಪನ ಕಾರ್ಬಾರ ಏನು, ಆತನ ಶಕ್ತಿ ಏನು, ಸ್ವಾಮಿ ಅನುಗ್ರಹ ಅಂದರೆ ಏನು ಅಂತ ನಿಮಗೆಲ್ಲ ಗೊತ್ತಾಗ. ಹಾಗೆ ನಿಮ್ಮ ನಿಮ್ಮ ಕ್ಷೇತ್ರ ಯಾವುದು ಸಣ್ಣದಲ್ಲ. ನಿಮಗೆ ಒಂದು ಮಾತು ಹೇಳ್ತೇನೆ, ಯಾರು ಕೂಡ ಧರ್ಮಸ್ಥಳ ಕ್ಷೇತ್ರ ದೊಡ್ಡದು, ತಿರುಪತಿ ಕ್ಷೇತ್ರ ದೊಡ್ಡದು, ಬಾಕಿ ನಮ್ಮದೆಲ್ಲ ಭಾಳ ಸಣ್ಣದು ಅಂತ ತಿಳ್ಕೊಬೇಡಿ. ಎಲ್ಲವೂ ಕೂಡ ದೊಡ್ಡ ಕ್ಷೇತ್ರಗಳೇ.
ವಾಗ್ಮಿ ದಾಮೋದರ್ ಶರ್ಮಾ, ಬಹುಶ್ರುತ ವಿದ್ವಾನ್ ಹಿರಣ್ಯ ವೆಂಕಟೇಶ್ವರ ಭಟ್, ವಿದ್ವಾನ್ Nagendra Bharadwaj, Dhananjaya Rao BK, D Harshendra Kumar, doctor Hemavathi V Hegde, Shraddha Amit, Vishwa Parishad ಸದಸ್ಯ ಕೆ ಪ್ರತಾಪ್ ಸಿಂಹ ನಾಯ್ಕ್, ಮಾನಿಲ ಶ್ರೀಧಾಮದ ಮೋಹನದಾಸ ಸ್ವಾಮೀಜಿ, ಶರತ್ ಕೃಷ್ಣ ಪಡುವೆಟ್ನಾಯ, ಶಶಿಧರ್ ಶೆಟ್ಟಿ ಬರೋಡ, ಮಾಜಿ ಸಚಿವ ಅಭಯಚಂದ್ರ ಜೈನ್, ಪ್ರದೀಪ್ ಕುಮಾರ್ ಕಲ್ಕೂರ, ಎ ಜೀವಂದರ್ ಕುಮಾರ್ ಜೈನ್, ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು, ಮಂಜೇಶ್ವರದ ಎಲ್ಲ ದೇವಸ್ಥಾನಗಳು, ದೈವಸ್ಥಾನಗಳು ಹಾಗೂ ಮಠ ಮಂದಿರಗಳ ಆಡಳಿತ ಮಂಡಳಿಯವರು, ಧಾರ್ಮಿಕ ಪರಿಷತ್ ಸದಸ್ಯರು, ಅಧ್ಯಕ್ಷರು, ಮೊಕ್ತೇಸರರು, ಸಾರ್ವಜನಿಕರು ಉಪಸ್ಥಿತರಿದ್ದರು.